ವಿನೂತನ ಶೈಲಿಯ ಮತ್ತು ಅಡ್ವಾನ್ಸ್ಡ್ ಡಿಸೈನ್ ಅನ್ನ ಹೊಂದಿರುವಂತಹ ಗೋಲ್ಡ್ ಅಂಡ್ ಡೈಮಂಡ್ಗಳ ಅದ್ಭುತ ಕಲೆಕ್ಷನ್ ಅನ್ನ ಹೊಂದಿರುವಂತಹ ANTIQUE GOLD & DIAMONDS ನ ಅದ್ಭುತ ಶೋರೂಮ್ ತೊಕ್ಕೊಟ್ಟಿನಲ್ಲಿ ರವಿವಾರದಂದು ಶುಭಾರಂಭಗೊಂಡಿದೆ. ಭವ್ಯವಾದ ಹೊಸ ಶೋರೂಮ್ನ ಎರಡನೇ ಔಟ್ಲೆಟ್ ನಿಯರ್ ನೇತಾಜಿ ಹಾಸ್ಪಿಟಲ್ ತೊಕ್ಕೊಟ್ಟಿನಲ್ಲಿ ನಿನ್ನೆ ಶುಭಾರಂಭಗೊಂಡಿದೆ. ಚಿನ್ನಗಳು, ವಜ್ರಗಳು, 18 ಕ್ಯಾರೆಟ್ ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳು ಮತ್ತು ಕೈಗಡಿಯಾರಗಳ ವಿಶೇಷ ಸಂಗ್ರಹವನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ. ಇನ್ನು ಪ್ರತಿ ಖರೀದಿಯೊಂದಿಗೆ ಅತ್ಯಾಕರ್ಷಕ ಉಡುಗೊರೆಗಳನ್ನು ಕೂಡ ನೀಡ್ತಾ ಇದೆ. 2.9% ತಯಾರಿಕಾ ವೆಚ್ಚ ಬರೀ ಶೇಕಡ 2.9% ರಿಂದ ಪ್ರಾರಂಭ ಆಗ್ತದೆ. ಇನ್ನು 30,000 ವಜ್ರದ ಮೌಲ್ಯದ ಮೇಲೆ ರಿಯಾಯಿತಿಯನ್ನು ಕೂಡ ನೀಡ್ತಾ ಇದೆ. ಇನ್ನು ಬಂಪರ್ ಬಹುಮಾನ ಖರೀದಿಸಿ ಹಾಗೂ ಗೆಲ್ಲಿರಿ. ಅತ್ಯಾಕರ್ಷಕ ಬಂಪರ್ ಬಹುಮಾನವಾಗಿ ವಜ್ರದ ಹಾರವನ್ನ ನೀಡ್ತಾ ಇದೆ. ಇನ್ನು ವಜ್ರದ ಉಂಗುರ ಖರೀದಿಸಿ ಮತ್ತು ಪ್ರತಿ ಗಂಟೆಗೆ ಅತ್ಯಾಕರ್ಷಕ ವಜ್ರದ ಉಂಗುರವನ್ನ ಕೂಡ ನೀಡ್ತಾ ಇದೆ. ಹಾಗೇನೆ ಚಿನ್ನಾಭರಣಗಳು, ವಜ್ರದ ಅದ್ಭುತವಾಗಿರುವಂತಹ ಆಂಟಿಕ್ ಕಲೆಕ್ಷನ್ಸ್ ಗಳನ್ನ ನೀವು ತೊಕ್ಕೊಟ್ಟಿನಲ್ಲಿ ಇನ್ಮುಂದೆ ಪಡಿಬಹುದು.
ಸರ್ವರ ವಿಶ್ವಾಸಕ್ಕೆ ಪಾತ್ರರಾಗಿ ಅತ್ಯಂತ ಯಶಸ್ವಿಯ ಒಂದು ಗೋಲ್ಡ್ ಮತ್ತು ಜ್ಯುವೆಲರಿಯ ಸಂಸ್ಥೆಯಾಗಿ ಪರಿವರ್ತನೆ ಆಗಿ ಇದರ ಬ್ರಾಂಚ್ ಇನ್ನು ಬೇರೆ ಬೇರೆ ಕಡೆ ಪ್ರಾರಂಭ ಆಗಲಿ.
ಸಂಸ್ಥೆಗೆ ಬೇಕು.
ನಾನು ಕೂಡ ಇಲ್ಲಿಯ ಕಸ್ಟಮರ್ ಆಗ್ತೇನೆ ಅಂತ ಈ ಮೂಲಕ ನನಗೆ ಭಾರಿ ಖುಷಿಯೂ ಆಯಿತು ಇದನ್ನು ನೋಡಿ. ಆದ್ದರಿಂದ ಇದು ಇಲ್ಲಿ ಮಾತ್ರವಲ್ಲದೆ ಮಂಗಳೂರು, ದಕ್ಷಿಣ ಕನ್ನಡ ಹಾಗೆ ರಾಜ್ಯದಲ್ಲಿಯೂ ಪಸರಿಸಲಿ ಎಂದು ನಾನು ನಿಮಗೆ ಶುಭವನ್ನು ಹಾರೈಸುತ್ತೇನೆ.